ಧರ್ಮಸ್ಥಳದ ವಿಚಾರದಲ್ಲಿ ಒಂದಿಷ್ಟು ಜನ ಗೃಹ ಸಚಿವರ ವಿರುದ್ಧ, ಸಿಎಂ ವಿರುದ್ಧ ಅವಹೇಳನ ಪರಿ ಇದು ಪದಗಳನ್ನು ಬಳಸಿದ್ರು. ಅವರ ಬಂಧನಕ್ಕೆ ಏನಾದರೂ ಆದೇಶ ಆಗಿದೆಯಾ? ಬಂಧಿಸಿದ್ದಾರೆ?
ಎಲ್ಲೂ ಆ ರೀತಿ ಏನಿಲ್ಲ, ಅದು ಲೋಕಲ್ ಪೊಲೀಸಿಗೆ ಬಿಟ್ಟಿರ್ತೀವಿ ನಾವು. ನಾವು ಎಲ್ಲೇ ಎಲ್ಲೆಲ್ಲಿ ಅಂಥ ಘಟನೆಗಳು ನಡೆಯುತ್ತೆ, ಅದು ಬಿಯಾಂಡ್ ಎ ಪಾಯಿಂಟ್. ಅಂದರೆ ಸಾಮಾನ್ಯವಾಗಿ ಯಾರೋ ಒಬ್ರು ಏನೋ ಒಂದು ಮಾತಂದ್ರು ಒಂದು ಅಷ್ಟಕ್ಕೆ ಪೊಲೀಸ್ ಕೇಸ್ ಹಾಕ್ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ಅದರ ವೆರಾಸಿಟೀಸನ್ನು ಯೋಚನೆ ಮಾಡಬೇಕಾಗತ್ತೆ. ಅದರಿಂದ ಅದನ್ನು ಸ್ಥಳೀಯರಿಗೆ ಬಿಟ್ಬಿಡ್ತೀವಿ, ಸ್ಥಳೀಯ ಪೊಲೀಸ್ಗೆ.
Words use sir, the words use ತುಂಬಾ ಡೆರೋಗೇಟರಿ ಆಗಿರೋದ್ರಿಂದ ಏನಾದರೂ ಡೈರೆಕ್ಷನ್?
ಅದೇ ನಾವೇನು ಡೈರೆಕ್ಷನ್ ಕೊಟ್ಟಿಲ್ಲ ಅಂಥದ್ದು. ಈಗ ಹೇಟ್ ಸ್ಪೀಚ್ದು ಬಿಲ್ಲು ಕೂಡ ತರ್ತಾ ಇದ್ದೀವಿ. ಅದನ್ನು ಅದರ ಅದರಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿರ್ತೀವಿ. ಫೇಕ್ ನ್ಯೂಸಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತೀವಿ. ಇವಾಗ ಕಾನೂನು ಮಾಡುವಾಗ ಇವೆಲ್ಲ ಗಮನದಲ್ಲಿ ಇಟ್ಕೊಂಡೇ ನಾವು ಮಾಡ್ತೀವಿ. ಅದು ಆಗಲೇ ಅವ್ರದ್ದು ಇಪ್ಪತ್ತ್ ಮೂರರಲ್ಲೇ ಮಾತಾಡಿರುವಂಥದ್ದು, ಅದನ್ನ ಕೇಸ್ ಕೂಡ ರಿಜಿಸ್ಟರ್ ಮಾಡಿಕೊಂಡು ಅದು ಸ್ಟೇ ಆಗಿದೆ, ಸ್ಟೇ ಆಗಿದೆ. ಅದು ಸ್ಟೇ ಏನಾದರೂ ವೆಕೆಟ್ ಆದ್ರೆ ಮುಂದೆ ಕ್ರಮ ತಗೊಳ್ತಾರೆ. ಅದು ಆಗ್ಲೇ ಅವ್ರದ್ದು ಇಪ್ಪತ್ತ್ ಮೂರರಲ್ಲೇ ಮಾತಾಡಿರುವಂಥದ್ದು, ಅದನ್ನ ಕೇಸ್ ಕೂಡ ರಿಜಿಸ್ಟರ್ ಮಾಡಿಕೊಂಡು ಅದು ಸ್ಟೇ ಆಗಿದೆ, ಸ್ಟೇ ಆಗಿದೆ. ಅದು ಸ್ಟೇ ಏನಾದರೂ ವೆಕೆಟ್ ಆದ್ರೆ ಮುಂದೆ ಕ್ರಮ ತಗೊಳ್ತಾರೆ.